ಹಲೋ, ನಮಸ್ತೆ. Welcome back to my YouTube channel VJ Moment 88. ಹಾಂ, ನಾನು ಸ್ಟಾರ್ಸ್ ಅನ್ನೋದು ಮರ್ತ್ಬಿಟ್ಟೆ ಅಂದ್ಕೊಂಡಿದ್ರಾ? No, never. ಅದಕ್ಕೋಸ್ಕರ ನಾನು ಸ್ಟಾರ್ಸ್ ಹಾಕ್ತಿದ್ದೀನಿ. ಏನಕ್ಕೆ ಅಂತ ಯೋಚನೆ ಮಾಡ್ತಿದ್ದೀರಾ? ಸಂಕ್ರಾಂತಿಗೋಸ್ಕರ. ಸಂಕ್ರಾಂತಿ ಸೆಲೆಬ್ರೇಷನ್ ಆಗಿದೆ, ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ನಾವು ಅಂತ ನಿಮಗೆಲ್ಲ ತೋರಿಸ್ತಿದ್ದೀನಿ. ನಮ್ಮ ಮನೆ ಮುಂದೆ ನಾನು ದೊಡ್ಡದಾದಂಥ ರಂಗೋಲಿ ಹಾಕಿದೆ. ಅದು ಹೇಗಿತ್ತು ಅಂತ ನೋಡ್ತೀರಾ? ಟಡಾ, ಹೀಗಿತ್ತು. ಚೆನ್ನಾಗಿದೆ ಅಲ್ವಾ? ನಮ್ಮ ಅಕ್ಕಪಕ್ಕದ ಮನೆಯವ್ರದ್ದು ಸಹ ತೋರಿಸ್ತಿದ್ದೀನಿ. ಇವರೂ ಚೆನ್ನಾಗಿ ಹಾಕಿದ್ರು, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ನಾವು ವಿವಿಧ ರೀತಿಯ ತರಕಾರಿಗಳನ್ನೆಲ್ಲ ಇಟ್ಬಿಟ್ಟು ಒಬ್ಬ ಸ್ವಾಮಿಗಳು ಬಂದಿರ್ತಾರೆ, ಅವರಿಗೆ ದಾನ ಕೊಡ್ತೀವಿ. ಇದು ನಮ್ಮ ಸೈಡಲ್ಲಿ, ಅಂದರೆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ನಡೆದು ಬಂದಂಥ ಪದ್ಧತಿ. ಏನಕ್ಕೆ ಈ ರೀತಿ ಮಾಡ್ತೀವಿ ಅಂದರೆ, ನಮ್ಮ ಎಲ್ಲ ದೋಷಗಳು ಪರಿಹಾರ ಆಗಲಿ ಅಂತ ಮಾಡ್ತೇವೆ. ಎಲ್ಲನೂ ಮುಟ್ಬಿಟ್ಟು ಅವರಿಗೆ ದಾನ ಕೊಟ್ಟು ನಮಸ್ಕಾರ ಮಾಡ್ತೇವೆ, ಪುಣ್ಯ ಬರಲಿ ನಮಗೆ ಅಂತ. ದಾನ ಎಲ್ಲ ಕೊಟ್ಟಾದಮೇಲೆ ನಾವು ಹೋಗಿದ್ದು ನದಿ ಸ್ನಾನಕ್ಕೆ. ಯೂಶ್ವಲಿ ಗೊತ್ತೇ ಇರುತ್ತೆ ನದಿ ಸ್ನಾನ ಏನಕ್ಕೆ ಮಾಡ್ತಾರೆ ಸಂಕ್ರಾಂತಿಯಲ್ಲಿ ಅಂತ. ಗೊತ್ತಿಲ್ಲ ಅಂದರೆ ಹೇಳ್ತೀನಿ ಕೇಳಿ. ನಮ್ಮದೆಲ್ಲ ಏನು ಪಾಪಗಳಿರ್ತವೆ ಹಿಂದಿನ ಜನ್ಮದಲ್ಲಿ ಅಥವಾ ಈ ಜನ್ಮದಲ್ಲಿ, ಅದನ್ನೆಲ್ಲ ಪಾಪಗಳನ್ನು ಹೋಗ್ಲಾಡ್ಸೋಕ್ಕೆ ವರ್ಷಕ್ಕೆ ಒಂದು ಸತಿ ಆದರೂ ನದಿ ಸ್ನಾನ ಮಾಡಬೇಕು ಅನ್ನೋದು ನಂಬಿಕೆ, ವಾಡಿಕೆ. ಅದೇ ಥರ ನಾವು ಸಂಕ್ರಾಂತಿ ದಿನ ಪ್ರತಿ ವರ್ಷ ಹೋಗ್ಬಿಟ್ಟು ನಮ್ಮ ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡ್ತೀವಿ. Because ನಮಗೆ ನಿಯರ್ ಇರೋದು ಅದೇ ತಾನೇ. ನಿಮಗೆ ಯಾವ್ದು ನಿಯರ್ ಇರುತ್ತೆ ಅಲ್ಲಿ ಹೋಗ್ಬಿಟ್ಟು ಸ್ನಾನ ಮಾಡಿ. ಈ ಲೊಕೇಶನ್ ಬಂದುಬಿಟ್ಟು ಶ್ರೀ ವಿದ್ಯಾರಣ್ಯ ವಿದ್ಯಾವಿಹಾರ ಅಂತ. It is a private property, located ಆಗಿರೋದು ನಮ್ಮ ಹಂಪಿ ಸೈಡೆ. ಇದು ಎಲ್ಲಿದೆ ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೇನೆ. ನೋಡಿ, ಚೆನ್ನಾಗಿದೆ. ತುಂಗಭದ್ರಾ ನದಿದು ಏನು ತುಂಬ ಆಳ ಇಲ್ಲ, ನೋಡಲಿಕ್ಕೂ ಚೆನ್ನಾಗಿದೆ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಎಂಜಾಯ್ ಮಾಡೋಕ್ಕೂ ಚೆನ್ನಾಗಿದೆ. ಪ್ಲೀಸ್ ಅವಾಯ್ಡ್ those boys, ಅವರು ಫುಲ್ ಅಂದರೆ ಫುಲ್ ಮಜಾ ಆಗ್ತಿದ್ದಾರೆ.
ಸ್ನಾನ ಆಯಿತು, ಈಗ ಟೆಂಪಲ್ಗೆ ಹೋಗ್ತಿದ್ದೀವಿ. Let's go in. ಹೇಗಿದೆ ಅಂತ ತೋರಿಸ್ತೇನೆ.
ನಾನು ಮೊದಲೇ ಹೇಳ್ದಾಗೆ ಇದು ಒಂದು ಪ್ರೈವೇಟ್ ಪ್ರಾಪರ್ಟಿ ಅಲ್ವಾ. ಅವರಿರೋದು ಅಬ್ರಾಡಲ್ಲಿ. ಅವರಿಗೋಸ್ಕರ ಕಟ್ಟಿಸ್ಕೊಂಡಂಥ ಜಾಗದಲ್ಲಿ ಒಂದು ದೇವಸ್ಥಾನನ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಲಿಕ್ಕೂ. ಅಲ್ಲಿ ಒಳಗಡೆ ಕ್ಯಾಮ್ರಾ ಅಲೋ ಇದ್ದಿಲ್ಲ, ನಾನು ಹೊರಗಡೆಯಿಂದನೇ ಮಾಡಿದೆ. ಒಳಗಡೆ ಏನಿಲ್ಲ, ವಿಷ್ಣು ದೇವಾಲಯ ಇದೆ, ಮತ್ತು ಗಣಪತಿ ಇದೆ, ಮತ್ತು ಇನ್ನೊಂದು ದುರ್ಗಾಮೂರ್ತಿ ಏನೋ ಇದೆ. ಚೆನ್ನಾಗಿದೆ ನೋಡಲಿಕ್ಕೂ, ಎಂಜಾಯ್ ಮಾಡ್ಬೋದು.
भालचन्द्राय श्रीगणेशाय धीमहि।
ನೀರೆಲ್ಲ.
ಈ ಜಾಗ ಅಂದರೆ ನನಗೆ ತುಂಬ ಇಷ್ಟ. ಥರ್ಡ್ ಟೈಮ್ ಹೋಗ್ತಾ ಇದ್ದೀವಿ. ಚಿಟ್ಟೆಗಳ ಚಿಲಿಪಿಲಿ, ಮಕ್ಕಳಿಗೂ ತುಂಬ ಚೆನ್ನಾಗಿದೆ ಆಟ ಆಡೋಕ್ಕೆ. ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಆಮೇಲೆ ನಾವು ಸಂಕ್ರಾಂತಿ ಸ್ಪೆಷಲ್ ಊಟ ಮಾಡ್ತಿದ್ದೀವಿ. ನೀವು ನೋಡಿ ಸವಿರಿ.
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದು ಇರೋದು ಬುಕ್ಕಸಾಗರ ಮತ್ತು venkatapura ಇನ್ ಮಿಡಲ್ ಒಂದು ರೆಸಾರ್ಟ್ ಬರುತ್ತೆ, ಅಲ್ಲಿ ಲೊಕೇಟ್ ಆಗಿದೆ ಇದು. ಎಂಜಾಯ್ ಮಾಡೋಕ್ಕೂ ಚೆನ್ನಾಗಿದೆ. Bachelors party, family party super ಇದೆ ಪ್ಲೇಸ್, ಪೀಸ್ಫುಲ್. ಇಲ್ಲಿ ನಮ್ಮ ಫೋಟೋಗ್ರಾಫರ್ ಫೋಟೋ ತೆಗಿತಿದ್ದಾರೆ ನೋಡಿ.
ನಮ್ಮ ಮುಂದಿನ ಪಯಣ ಪಟ್ಟಾಭಿರಾಮನ ಕಡೆಗೆ, ಅಂದರೆ Kamalapura, second largest beautiful temple in Hampi. 1540ರಲ್ಲಿ ಸ್ಥಾಪಿತವಾಗಿದೆ. ಈ ದ್ವಾರ ಬಾಗಿಲು ಏನು ಕಾಣಿಸ್ತಿದೆ ಅಲ್ಲ, ಇದು ದಕ್ಷಿಣದ ಕಡೆಯಿಂದ ಹೋಗ್ತಿದ್ದೀವಿ. ಮುಂದೆ ಹೋಗ್ತಾ ಹೋಗ್ತಾ ಪೂರ್ವದ ಬಾಗಿಲನ್ನು ನಾನು ತೋರಿಸ್ತೇನೆ. ಇದು ವಿಜಯ ವಿಠಲ ಪ್ರಾಂಗಣ ಹೇಗೋ ಅದೇ ತರಹ ಇದನ್ನು ಲೊಕೇಟೆಡ್ ಆಗಿದೆ. ತುಂಬ ಚೆನ್ನಾಗಿದೆ. ಸೇಮ್ ಡಿಟ್ ಹಂಪಿಯಲ್ಲಿ ಏನು ನೋಡ್ತೇವೆ ಅದನ್ನು ನಾವಿಲ್ಲಿ ಕಮಲಾಪುರದಲ್ಲಿ ನೋಡ್ಬೋದು. ಅಲ್ಲಿ ತುಂಬ ಕ್ರೌಡ್ ಇರುತ್ತೆ, ಇಲ್ಲಿ ಕ್ರೌಡ್ ಇರಲ್ಲ. ಆರಾಮ್ಸೆ ನೋಡ್ಕೊತ ಎಂಜಾಯ್ ಮಾಡಿಕೊಂಡು ಹೋಗ್ಬೋದು. ಯಾವುದೇ ಥರ ವಿಶಿಷ್ಟ ಅಂತ ಹೇಳೋ ತರಹ ಕೆತ್ತನೆಗಳೇನಿಲ್ಲ, ಸಾಧಾರಣವಾಗಿಯೇ ಮಾಡಿದ್ದಾರೆ.
ಪಟ್ಟಾಭಿರಾಮ ತಾನು ಪಟ್ಟಾಭಿಗೋಸ್ಕರ ಇದನ್ನು ದೇವಸ್ಥಾನವನ್ನು ಕಟ್ಟಿಸಿದ. ಪಟ್ಟಾಭಿರಾಮನು 16ನೇ ಶತಮಾನದಲ್ಲಿ ಕಟ್ಟಿಸಿದ. ಇಲ್ಲೇ ಪಕ್ಕದಾಗ ಎಲ್ಲಿ ಕಲ್ಲು ಸಿಗಲಿಲ್ಲ, ದೂರದಿಂದ ತಂದು ಸುಮಾರು 80 ಆನೆಗಳು, 50 ಅಶ್ವಗಳು ತಂದಿದ್ದ. ಮೇವಾಕಕ್ಕೆ ಆಗ್ಲಾರ್ದ ನಾವು ವೀರೇಶ ಸತ್ತು ಬಿಟ್ವಿ.
ನಾವು ಯಾವುದೇ ತರಹ ಅಪಹಾಸ್ಯ ಮಾಡ್ತಿಲ್ಲ. ನಾವು ಯಾವುದೇ ಹಿಸ್ಟ್ರಿನ ನೋಡಬೇಕಾದ್ರೆ ಅದನ್ನು ತುಂಬ ಸೀರಿಯಸ್ ಆಗಿ ನೋಡಬಾರ್ದು. ಜೋಕಾಗಿ ತಗೊಂಡು ನೋಡ್ತಾ ಹೋದರೆ ನಮಗೆ ತುಂಬ ಚೆನ್ನಾಗೇ ಅರ್ಥ ಆಗ್ತಿದೆ ಅನ್ನೋದು ನನ್ನ ನಂಬಿಕೆ. ಅದಕ್ಕೋಸ್ಕರ ಆ ಪ್ರಯತ್ನ ಮಾಡಿದ್ದು. ಈಗ ನಾನು ತೋರಿಸ್ತಾ ಇರೋದು ವಿಷ್ಣು ದೇವಾಲಯ ಲೊಕೇಟೆಡ್ ಆಗಿರೋದು. ಆ ಕಡೆ ನೀವು ನೋಡಿದರೆ ಪೂರ್ವದ ಬಾಗಿಲು, ಅಂದರೆ ಮೊದಲೇ ಹೇಳಿದ ಥರ ಪೂರ್ವದಿಂದ ಬಾಗಿಲು, ಅಂದರೆ ಮುಂಬಾಗಿಲು ಅಂತಾರಲ್ಲ ಆ ಬಾಗಿಲು. ನನ್ನ ಕ್ಯೂಟ್ ಲಿಟಲ್ ಸ್ಟಾರ್ಸ್ ಅಲ್ಲಿ ಮೀಟ್ ಆಗಿದ್ದರು. ಅಂದರೆ ನನ್ನ ಸಬ್ಸ್ಕ್ರೈಬರ್ಸ್ ಅಲ್ಲಿ ನನ್ನ ಮೀಟಾಗಿ ಸೆಲ್ಫಿ ತಕ್ಕೊಂಡ್ರು. ಖುಷಿ ಆಯಿತು ನನಗೆ. ನೆಕ್ಸ್ಟು ನಾನಿಲ್ಲಿ ಈ ಇತಿಹಾಸನ ಚೊಕ್ಕದಾಗಿ ಚಿಕ್ಕದಾಗಿ ಹೇಳಲು ಪ್ರಯತ್ನ ಪಟ್ಟೆ, ಬಟ್ ಆಡಿಯೋ ಮಿಸ್ ಆಗಿದೆ. ಏನಿಲ್ಲ, ನೀವು ಹಂಪಿಗೆ ಎಲ್ಲೇ ಹೋದರೂ ಯಾವುದೇ ಪುರಾತನ ದೇವಾಲಯಕ್ಕೆ ಭೇಟಿ ಕೊಟ್ಟರೆ ಅದನ್ನು ಮುಟ್ಟಿ ಮುಟ್ಟಿ ಹಾಳು ಮಾಡಬೇಡಿ. ಮುಟ್ಟಿ ಮುಟ್ಟಿ ತುಂಬಾ ಹಾಳಾಗೋಗ್ಬಿಟ್ಟಿದೆ ಅಷ್ಟೇ ನಾನು ಹೇಳಕ್ಕೆ ಹೊರಟಿರೋದು. ತೋರಿಸ್ತಾ ಇರೋದು ಸನ್ಸೆಟ್ ವ್ಯೂ ಪಾಯಿಂಟ್, ಲೊಕೇಟೆಡ್ ಆಗಿರೋದು ಮೌಲ್ಯವಂತ ಅಂತ ರಾಮ ಲಕ್ಷ್ಮಣ ಟೆಂಪಲ್. ಇದು ಲಕ್ಷ್ಮಣ ಕೊಳ ಅಂತ. ಈ ನೀರು ಎಲ್ಲಿಂದ ಬರುತ್ತೆ ಅಂತ ಇದುವರೆಗಾಯಿತು ಯಾರಿಗೂ ಗೊತ್ತೇ ಇಲ್ಲ. ಪವಿತ್ರ ನೀರು ಅಂತ ಹೇಳಿ ಪೂಜೆ ಮಾಡ್ತಾ ಇದ್ದಾರೆ. ತುಂಬ ವ್ಯೂ ಚೆನ್ನಾಗಿದೆ. ಮೇಲಿಂದ ನೋಡಿದರೆ ಅಂಜನಾದ್ರಿನೂ ಕಾಣಿಸುತ್ತೆ. ಇಲ್ಲಿ ಫಾರಿನರ್ಸ್ ಅಂತೂ ತುಂಬಾ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇರ್ತಾರೆ. ಹಾಂ, ಆ ಗ್ರೀನ್ ಸ್ಕರ್ಟ್ ಫಾರಿನರ್ ನೋಡಿ, ಆ ಲೇಡಿ ಅಂತೂ ಅಬ್ಬಬ್ಬ ಏನು ಡ್ಯಾನ್ಸ್ ಮಾಡ್ತಿದ್ದಾರೆ, ಡ್ಯಾನ್ಸ್ ಮಾಡ್ತಿದ್ದಾರೋ ಯೋಗ ಮಾಡ್ತಿದ್ದಾರೋ, ಅಪ್ಪಿ ತಪ್ಪಿ ಏನಾದರೂ ಬಿದ್ದರೆ ಮೂಳೆ ಸಹ ಸಿಗಲ್ಲ. ಅವ್ರು ಹೇಳ್ದಂಗೆ ಅವ್ರ ಮಗಳು ಅಲ್ಲಿದ್ದಾಳಲ್ಲ ಚಿಕ್ಕ ಬೇಬಿ, ಫೋಟೋನೇ ತೆಗಿತಿತ್ತು. ನೀವೇನಾದರೂ ಹಂಪಿ ಸೈಡ್ ಬಂದರೆ ಈ ಸನ್ಸೆಟ್ ವ್ಯೂ ಮಾತ್ರ ಮಿಸ್ ಮಾಡ್ದೇ ನೋಡಿ, ಮೌಲ್ಯವಂತ ಅಂತ. ಕೊನೆಯದಾಗಿ ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಹಾಂ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.